ಮಂಡ್ಯ ಜಿಲ್ಲೆ ಒದಗಿರುವ ವಿಶ್ವವಿದ್ಯಾನಿಲಯವನ್ನ ಮಾಜಿ ಶಾಸಕ ಮರಿತಿಬ್ಬೇಗೌಡ ಹಾಗೂ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ಮೈಸೂರಿನ ವಿವಿಗೆ ವಿಲೀನ ಮಾಡಲು ಒಲವು ತೋರಿದ್ದು ಉಳಿದುಕೊಳ್ಳುವ ಬದ್ಧತೆ ಇಲ್ಲವಾಗಿದೆ ಅಂತ ಮಂಡ್ಯ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯ ಬೇಕರಿ ರಮೇಶ್ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಚ್ಚುವ ಆತಂಕ ಬೇಡ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಮಾಜಿ ಶಾಸಕ ಮರಿತಿಬ್ಬೇಗೌಡ ಹಾಗೂ ಕಾಂಗ್ರೆಸ್ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ವಿಲೀನಕ್ಕೆ ಮುಂದಾಗಿದ್ದಾರೆ ಎಂದರು. ಬಿಜೆಪಿ ಸರ್ಕಾರದಲ್ಲಿ ವಿವಿ ಸ್ಥಾಪನೆ ಮಾಡಿದಾಗ ಧ್ವನಿ ಎತ್ತದ ಇವರು ವಿಲೀನಕ್ಕೆ ಮಾತ್ರ ತಮ್ಮ ದನಿಗೂಡಿಸ್ತಾ ಇದ್ದಾರೆ. ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಮಾತ್ರ ವಿಲೀನಕ್ಕೆ ವಿರೋಧದ ಧ್ವನಿ ಎತ್ತುವ ಮೂಲಕ ಉಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದರು. ಮೈಸೂರು, ಧಾರವಾಡ, ಬೆಂಗಳೂರು, ಮಂಗಳೂರು ವಿವಿಗಳು ತೀವ್ರ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದ್ದು, ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗೆ ವೇತನ ನೀಡಲು ಕಷ್ಟಪಡುತ್ತಿವೆ. ಕೇಂದ್ರ ಸರ್ಕಾರ ಸಹಾಯಕ್ಕೆ ಬರುವಂತೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಒತ್ತಾಯಿಸಿದ್ದು, ಕಷ್ಟದಲ್ಲಿದೆ ಅಂತ ಎಲ್ಲ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚೋದೇ ಪರಿಹಾರವೇ ಅಂತ ರಾಜ್ಯ ಸರ್ಕಾರವನ್ನ ಪ್ರಶ್ನಿಸಿದರು.
ವಿಚಾರ ಸ್ಪಷ್ಟ ಆಗಿದೆ. ಈಗಾಗಲೇ ಒಂದು ಬ ಒಂದು ಚಳವಳಿ ಮಾಡಿ ಗಮನ ಸೆಳೆದಿದ್ದೀವಿ. ಮಾಜಿ ಶಾಸಕ ಮರಿತಿಬ್ಬೇಗೌಡರು, ಮಾ ಹಾಲಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡರು ವಿವಿನ ಮುಚ್ಚಬೇಕು ಅಂತ ಹೇಳ್ತಾರೆ. ಅದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ವಿವಿನ ಉಳಿಸಿ ಬೆಳೆಸುವಂಥ ಆಸಕ್ತಿ ಇಲ್ಲ ಇವರಿಗೆ ಅಂತ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಮಂಡ್ಯ ಜಿಲ್ಲೆಯ ಅಧಿಕಾರಸ್ಥ ರಾಜಕಾರಣಿಗಳಿಗೆ ಏನಾಗಿದೆ, ಮಂಡ್ಯ ಜಿಲ್ಲೆಗೆ ಬಂದಿರುವಂಥ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯ ವಿಶ್ವವಿದ್ಯಾನಿಲಯವನ್ನು ಕಳೆದುಕೊಳ್ಬೇಕು ಅನ್ನೋ ತುದಿಗಾಲಲ್ಲಿ ನಿಂತಿದ್ದಾರೆ. ನಾವು ಕೇಳೋದಿಷ್ಟೇ, ಸನ್ಮಾನ್ಯ ಮರಿತಿಬ್ಬೇಗೌಡ್ರೆ, ತಾವು ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಶಾಸಕರಾಗಿದ್ದರೆ ವಿಧಾನ ಪರಿಷತ್ತಲ್ಲಿ ಯಾಕೆ ಪ್ರಶ್ನೆ ಮಾಡಲಿಲ್ಲ ಸವಲತ್ತುಗಳನ್ನ? ಮತ್ತು ಎರಡನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಸರ್ಕಾರ ಬಂದಾಗ ಈಗ ಎರಡು ಮುಕ್ಕಾಲು ವರ್ಷ ಆಗಿದೆ, ಅವಾಗ ಯಾಕೆ ಧ್ವನಿ ಎತ್ತಲಿಲ್ಲ ಇಂತಿಂಥ ಸಮಸ್ಯೆ ಇವೆ ನಮ್ಮ ವಿವಿನಲ್ಲಿ ಅನ್ನುವಂಥ ಧ್ವನಿ ಎತ್ತಲೇ ಇಲ್ಲ ನೀವು. ಇದು ಅತ್ಯಂತ ಇದೊಂಥರ ರಾಜಕೀಯ ಹುನ್ನಾರ. ಈಗ ಹೇಳ್ಬಿಡ್ತಾ ಇದ್ರಿ ಇಲ್ಲಿ ನ್ಯೂನತೆಗಳಿವೆ, ನ್ಯೂನತೆ ಇದೆ ಅನ್ನೋದು ಹೇಳೋಕೆ ನೀವೇ ಬೇಕಾ? ಅಲ್ಲಿ ಸುಧಾಕರ್ ಹೇಳ್ತಾರೆ, ಉನ್ನತ ಶಿಕ್ಷಣ ಸಚಿವರು ಯಾವುದೇ ಒಂಬತ್ತು ವಿವಿಗಳನ್ನ ಮುಚ್ಚುವುದಿಲ್ಲ ಅಂತ ಭರವಸೆ ಕೊಡ್ತಾರೆ ಶಾಸಕರಿಗೆ, ಅದು ವಿಧಾನಸಭೆಯಲ್ಲಿ. ಇಲ್ಲಿ ಹಾಲಿ ಶಾಸಕರು ರಮೇಶ್ ಬಂಡಿಸಿದ್ದೇಗೌಡ ಹೇಳ್ತಾರೆ ಮೈಸೂರು ವಿಲೀನ ಮಾಡೋಣ ಅಂತ. ಅವ್ರಿಗೆ ಹನ್ನೆರಡು ಮೈಲಿ ಆಗುತ್ತೆ. ಅವ್ರ ಜಿಲ್ಲೆ ಮಂಡ್ಯ ಜಿಲ್ಲೆ ಮಗನಾಗಿ ಅನ್ನಿಸ್ತಾ ಇಲ್ಲ ಅವ್ರಿಗೆ. ನಾನು ಯಾರ ಯಾವ ಯಾರೇ ಬಗ್ಗೆ ವೈಯಕ್ತಿಕ ದ್ವೇಷ ಇಲ್ಲ ನಮಗೆ. ನಮ್ಮ ಪ್ರಶ್ನೆ ಇರೋದು, ವಿವಿನಲ್ಲಿ ಇಂಥ ನ್ಯೂನತೆಗಳಿವೆಯಲ್ಲ, ನೀವು ಶಾಸಕರಾಗಿದ್ದಾಗ ಮತ್ತು ಈಗ ರಮೇಶ್ ಬಂಡಿಸಿದ್ದೇಗೌಡರು ಶಾಸಕರಾಗಿ ಮೂರು ವರ್ಷ ಹತ್ರ ಬಂತು, ಆವಾಗ ಎಲ್ಲಿ ಹೋಗಿದ್ರೆ ಗಮನ ಸೆಳೆಯಕ್ಕಾಯ್ತಿರ್ಲಿಲ್ವ?
ಮಂಡ್ಯ ಜಿಲ್ಲೆಯ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇಲ್ಲ. ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಒಬ್ಬರು ಧ್ವನಿ ಎತ್ತಿದ್ದಾರಪ್ಪ ಮಂಡ್ಯ ಉಳಿಸ್ಬೇಕು ಅಂತ. ನಿಮ್ಮಲ್ಲೇ ಒಗ್ಗಟ್ಟಿಲ್ಲ. ಇಲ್ಲಿ ನ್ಯೂನತೆಗಳಿದೆ, ವಿದ್ಯಾರ್ಥಿಗಳಿಗೆ ಬರೀ ಹನ್ನೆರಡು ಸಬ್ಜೆಕ್ಟ್ ಇದೆ, ಇನ್ನೂ ಬೇಜಾನ್ ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಮಾಡುವಂಥ ವ್ಯಕ್ತಿಗಳು ನೀವು ಮರಿತಿಬ್ಬೇಗೌಡ್ರೆ ಮಧ್ಯೆ ಎಲ್ಲಿ ಹೋಗಿದ್ರೆ? ಈಗ ಕೇಂದ್ರ ಸರ್ಕಾರದಿಂದ ಸುಮಾರು ಅರವತ್ತು ಕೋಟಿ ಅನುದಾನ ಬತ್ತಲ್ಲ, ಆಗ ಸ್ವಾಗತ ಮಾಡಿದ್ರ ನೀವು? ಮಾಜಿ ಶಾಸಕ ಶ್ರೀನಿವಾಸ್ ನೀವಿಬ್ಬರು ಸ್ವಾಗತ ಮಾಡಿಬಿಟ್ರಿ ಅವಾಗ, ಯಾಕೆ ಹಣ ಬರ್ತಾ ಇದೆ ಅಂತ ಅವಾಗ ಹೇಳ್ಬೇಕಾಗಿತ್ತು ನೀವು. ಈಗ ಜಾಗ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಆರೋಪ ಮಾಡುವಂಥ ತಾವುಗಳು ಅವತ್ತೆಲ್ಲಿ ಹೋಗಿದ್ರಿ? ಪ್ರಾರಂಭದಲ್ಲಿ ಧ್ವನಿ ಎತ್ತಬೇಕಾಗಿತ್ತು.
ಭಾರತೀಯ ಕಿಸಾನ್ ಸಂಘದ ಪ್ರಾಂತ್ಯ ಅಧ್ಯಕ್ಷ ರಮೇಶ್ ರಾಜು ಮಾತನಾಡಿ, ರಾಜ್ಯ ಸರ್ಕಾರ ರೈತರಿಗೆ ನೇರವಾಗಿ ತಲುಪ್ತಾ ಇದ್ದ ಕೃಷಿ ಸಮ್ಮಾನ್ ಯೋಜನೆ ನಿಲ್ಲಿಸಿದ್ದಾರೆ. ಹಾಲಿನ ದರ ಕಡಿತಗೊಳಿಸಿದ್ದಾರೆ. ಇದೀಗ ರೈತರ ಮಕ್ಕಳ ವಿದ್ಯಾಭ್ಯಾಸವನ್ನು ಕಸಿಯುವ ಕೆಲಸವಾಗ್ತಾ ಇದೆ. ಆರ್ಥಿಕ ಸಂಕಷ್ಟವಿದೆ ಅಂತ ವಿವಿ ವಿಲೀನಕ್ಕೆ ಮುಂದಾದ ಸರ್ಕಾರ ಸಾಲದಲ್ಲಿದೆ ಅಂತ ಸರ್ಕಾರ ನಡೆಸೋದನ್ನ ನಿಲ್ಲಿಸುವರೆ ಅಂತ ಕುಟುಕಿದ್ರು.
ರೈತರ ಮಕ್ಕಳೇ, ಯಾಕೆ ಅಂತಂದರೆ ಹಿಂದಿನಿಂದ ನಡ್ಸ್ಕೊಂಡ್ಬಂದಿರ್ತಕ್ಕಂಥ ಸರ್ಕಾರ ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಆ ಮಟ್ಟಕ್ಕೆ ಇಟ್ಟಿದ್ದೀರಿ ನೀವು. ನಿಮ್ಮ ಸರ್ಕಾರದ ನೀತಿಗಳಿಂದ ರೈತರಿವತ್ತು ಸಮಾಜದಲ್ಲಿ ಬಡವರಾಗೆ ಉಳಿದಿದ್ದಾರೆ. ಅವರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಕೇಂದ್ರಗಳು ವಿಶ್ವವಿದ್ಯಾಲಯಗಳು. ಒಂದು ವಿಶ್ವವಿದ್ಯಾಲಯ ಅಂತಂದರೆ ಒಂದು ಜ್ಞಾನಾರ್ಜನೆಯ ಕೇಂದ್ರ ಅದು, ಅದೇನೋ ಬೇರೆ ಥರದ ಕೆಲಸ ಮಾಡುವಂಥ ಕೇಂದ್ರ ಅಲ್ಲ ಅದು. ಅಂಥ ವಿಶ್ವವಿದ್ಯಾಲಯಗಳನ್ನ ನೀವು ಮುಚ್ತೀವಿ ಅಂತ ಹೊರಡ್ತೀವಿ ಅಂತಂದರೆ ನಿಮ್ಮ ದಡ್ಡತನ ಈ ಸಮಾಜಕ್ಕೆ ಪ್ರದರ್ಶನ ಆಗ್ತಾ ಇದೆ, ಮತ್ತು ರೈತರಿಗೆ ಇನ್ನೊಂದು ಅನ್ಯಾಯ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೀವು ಎದೆ ತಟ್ಟಿ ತೋರ್ದಂತಿದೆ ಇದು. ಕೃಷಿ ವಿಶ್ವವಿದ್ಯಾಲಯಗಳನ್ನ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಆಗಿದೆ ನಮ್ಮ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಅದನ್ನು ಇನ್ನಷ್ಟು ಜಾಸ್ತಿ ಮಾಡಬೇಕೇ ಹೊರತು ಅದಕ್ಕೆ ಬದಲಿಗೆ ಶಾಸಕರುಗಳು ಕೆಲವರು ಇದು ಬೇಡ, ಮೈಸೂರು ವಿಶ್ವವಿದ್ಯಾಲಯ ತುಂಬ ಹೆಸರಾಗಿದೆ ಹಾಗೆ ಹೀಗೆ ಅನ್ನುವಂಥ ವಿಷಯಗಳನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು ನೀವು ನಮ್ಮ ಮಂಡ್ಯ ಜನತೆಗೆ ಮಾಡ್ತಾ ಇರ್ತಕ್ಕಂಥ ಇನ್ನೊಂದು ದ್ರೋಹ.
ಸುದ್ದಿಗೋಷ್ಠಿಯಲ್ಲಿ ಹೆಮ್ಮಿಗೆ ಚಂದ್ರಶೇಖರ್, ಅಪ್ಪಾಜಿಗೌಡ, ಅಚ್ಯುತ್, ಆರಾಧ್ಯ ಹಾಜರಿದ್ದರು.